ಶಿರಸಿಯ ಸೋಂದಾ ಸ್ವರ್ಣವಲ್ಲಿಯಲ್ಲಿ ಯಕ್ಷಶಾಲ್ಮಲ ಹಮ್ಮಿಕೊಂಡ 21ನೇ ವರ್ಷದ ಯಕ್ಷೋತ್ಸವಕ್ಕೆ ಚಾಲನೆ ನೀಡಿ ಹೊಸ್ತೊಟ್ಟ ಭಾಗವತರ ಹೆಸರಿನ ಪ್ರಶಸ್ತಿಯನ್ನು ಯಕ್ಷಗುರು ಗಣಪತಿ ಭಾಗವತ್ ಖವ್ವಾಳೆ ಅವರಿಗೆ ಪ್ರದಾನ ಮಾಡಿ ಆಶೀರ್ವಚನ ನೀಡಿದರು. ಬಳಿಕ ಮಾತನಾಡಿದ ಶ್ರೀಗಳು, ಋಷಿಗಳು ಕಂಡ ದಿವ್ಯ ದರ್ಶನವನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವ ಕಲೆಯೇ ಯಕ್ಷಗಾನ. ಅಂಥ ದರ್ಶನವನ್ನು ರೀತಿಯ ಅರ್ಹತೆ ಉಳ್ಳವರಿಗೆ ತಲುಪಿಸುವ ಕಾರ್ಯ ಶತಶತಮಾನಗಳಿಂದ ಯಕ್ಷಗಾನ ಮಾಡುತ್ತಿದೆ. ಯಕ್ಷಗಾನ ದಿವ್ಯ ಕಲೆಯಾಗಿದೆ. ಅದನ್ನು ಇಟ್ಟುಕೊಂಡು ಮುಂದಿನ ತಲೆಮಾರಿಗೆ ಹಸ್ತಾಂತರಿಸುವ ಕಾರ್ಯ ಆಗಬೇಕು ಎಂದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಕಲಿಸುವವರಿಗೆ ಕಲೆಯ ಸಂಪೂರ್ಣ ಜ್ಞಾನ ಇರಬೇಕು. ಯಕ್ಷಗಾನ ಸಮೃದ್ಧವಾದ ಕಲೆ, ಸಂಸ್ಕೃತಿ ಪರಿಚಯಿಸುವ, ಸಂಸ್ಕಾರ ಕಲಿಸುವ ಕಲೆ ಯಕ್ಷಗಾನ. ಮನರಂಜನೆ ಜೊತೆಗೆ ಸಂಸ್ಕೃತಿ ಪರಿಚಯಿಸುವ ಶುದ್ಧವಾದ ಕಲೆ. ಎಳೆಯಲ್ಲೇ ಪ್ರತಿಭೆಗಳು ಹೊರಗೆ ಬರಲು ಯಕ್ಷಶಾಲ್ಮಲ ಕೆಲಸ ಮಾಡುತ್ತಿದೆ ಎಂದು ಬಣ್ಣಿಸಿದ ಕಾಗೇರಿ, ಭಾರತೀಯರ ನಂಬಿಕೆ ಶ್ರದ್ಧೆಯ ಕೇಂದ್ರಗಳ ಮೇಲೆ ವಿದೇಶಿ ಶಕ್ತಿಗಳ ಆಕ್ರಮಣ ಹಾಗೂ ಅವುಗಳಿಂದ ಧಕ್ಕೆ ಮಾಡುವ ಪ್ರಯತ್ನ ಆಗುತ್ತಿದೆ. ಕಳಂಕ ತರುವ ಪ್ರಯತ್ನಗಳು ನಿರಂತರವಾಗಿ ನಡೆದಿದೆ. ಇದನ್ನು ಸಮರ್ಥವಾಗಿ ಎದುರಿಸಬೇಕಾಗಿದೆ ಎಂದರು. ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತ ಭೀಮೇಶ್ವರ ಜೋಶಿ ಮಾತನಾಡಿ, ಪರಿಸರ ಸಂರಕ್ಷಣೆಗೆ ಕಲೆ ಸಂಸ್ಕೃತಿಯೆಂದು ಧಾರ್ಮಿಕ ಚಟುವಟಿಕೆ ಜೊತೆ ಸ್ವರ್ಣವಲ್ಲಿ ಶ್ರೀಗಳು ನಡೆಸುತ್ತಿದ್ದಾರೆ. ಇದು ಸ್ವರ್ಣವಲ್ಲಿ ಮಠದ ಗುರುಗಳ ಅಂತರಾಳ. ಬಡಗುತಿಟ್ಟಿನ ಮೇಳಕ್ಕೆ ಉತ್ತರ ಕನ್ನಡ ಕೊಟ್ಟ ಕೊಡುಗೆ ಯಾರೂ ಕೊಟ್ಟಿಲ್ಲ. ದೇವತಾ ಕಾರ್ಯ ಎಂಬಂತೆ ಕೆಲಸ ಮಾಡುತ್ತಿದ್ದಾರೆ ಎಂದರು.
ಭಾರತೀಯ ಲಲಿತೆಗಳಲ್ಲಿ ದೈವತ್ವ ಕಂಡಿದ್ದು ಯಕ್ಷಗಾನ. ಭರತನಾಟ್ಯ, ಶಾಸ್ತ್ರೀಯ ಸಂಗೀತ ಈ ಮೂರು ಕಲೆಗಳು ಪ್ರಧಾನ ಆಗಿದೆ. ಕಲಾವಿದರನ್ನು ಗುರುತಿಸಿ ಗೌರವಿಸುವ ಕೆಲಸ ಸರಕಾರಗಳಿಂದ ಆಗಬೇಕು ಎಂದರು. ಪ್ರಶಸ್ತಿ ಸ್ವೀಕರಿಸಿದ ಖವ್ವಾಳೆ, ಹೊಸ್ತೋಟರ ತಾಳಸೂತ್ರಗಳ ಮೂಲಕ ಕಲಿತೆವು. ತಾಳಸೂತ್ರ ಕಲಿತರೆ ಮಾತ್ರ ಯಕ್ಷಗಾನ ಅರ್ಥವಾಗುತ್ತದೆ. ಯಕ್ಷಗಾನವನ್ನು ಶಾಸ್ತ್ರೀಯವಾಗಿ ಜನತೆಗೆ ತಲುಪಿಸುವ ಕಾರ್ಯ ಕಲಾವಿದರು ಮಾಡಬೇಕು ಎಂದರು. ಸುಬ್ರಾಯ್ ಹೆಗ್ಡೆ ಕೆರೆಕೊಪ್ಪ, ಸತೀಶ್ ದಂಟ್ಕಲ್ ಫಲ ಸಮರ್ಪಿಸಿದರು. ಆರ್ಎಸ್ ಹೆಗ್ಡೆ ಭೈರುಂಬೆ ಸ್ವಾಗತಿಸಿದರು. ಕಾರ್ಯದರ್ಶಿ ನಾಗರಾಜ್ ಜೋಶಿ ಸೋಂದ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿ ಶಂಕರ್ ಭಟ್ ಸನ್ಮಾನ ಪತ್ರ ವಾಚಿಸಿದರು. ಪ್ರವೀಣ್ ಮನ್ಮನೆ ನಿರ್ವಹಿಸಿದರು. ಇದೇ ವೇಳೆ ಹೊಸ್ತೋಟ ಮಂಜುನಾಥ್ ಭಾಗವತರು ರಚಿಸಿದ್ದ ಸಂಪೂರ್ಣ ರಾಮಾಯಣ ಮರುಮುದ್ರಣಗೊಂಡ ಕೃತಿಯನ್ನು ಪ್ರಕಟಿಸಲಾಯಿತು. ಮಕ್ಕಳ ತಾಳಮದ್ದಲೆಯ ಮೂರು ವಿಭಾಗದ ಸ್ಪರ್ಧೆಯಲ್ಲಿ 25 ತಂಡಗಳು ಭಾಗವಹಿಸುತ್ತಿವೆ. Nudisiri news desk, Sirsi.